Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ಧ್ವನಿ ಕೂಡ ಚೆನ್ನಾಗಿದ್ದಾಳೆ ನೋಡಿ. ಫ್ರೆಂಡ್ಸ್, ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಈಗ ಸರ್ವೇ ಸಾಮಾನ್ಯವಾಗಿ ಹೃದಯ ಸಮಸ್ಯೆ ತುಂಬಾನೇ ಬರ್ತಾ ಇದೆ. ಎಲ್ಲ ಜನಗಳಲ್ಲೂ ಹೃದಯ ಸಮಸ್ಯೆ ಒಂದು ಕಾಣಿಸ್ಕೊಂತಾ ಇದೆ. ಸೊ ಆ ತರ ಹೃದಯ ಸಮಸ್ಯೆ ಬರ್ದೇ ಇರೋ ಹಾಗೆ ಹೇಗಪ್ಪ ನಾವು ನೋಡ್ಕೊಳ್ಳೋದು? ಅದು ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಹೃದಯ ಸಮಸ್ಯೆ ಖಂಡಿತವಾಗಿಯೂ ನಮ್ಮ ಹತ್ರ ಸುಳಿಯಲ್ಲ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಬನ್ನಿ, ಯಾವ್ಯಾವ ಡ್ರೈ ಫ್ರೂಟ್ಸ್ನ ನಾವು ಸೇವನೆ ಮಾಡಬೇಕು ಡೈಲಿ ಅಂತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ವಿಡಿಯೋನ ಶೇರ್ ಮಾಡಿ. ಮೊದಲನೇದಾಗಿ ಒಂದು 5 ಬಗೆ ಡ್ರೈ ಫ್ರೂಟ್ಸ್ನ ಹೇಳ್ತೀನಿ. ಅದನ್ನ ನೆನೆಸಿಟ್ಬಿಟ್ಟು ತಿನ್ಬೇಕು. ಸೊ ಅದರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನಮಗೆ ಹೃದಯ ಆರೋಗ್ಯ ಕಾಪಾಡ್ಕೋಬೇಕು ಅಂತ ಅಂದ್ರೆ ವರ್ಷದಲ್ಲಿ ಒಮ್ಮೆ ಹೃದಯ ಪರೀಕ್ಷೆಯನ್ನ ಮಾಡಿಸ್ಕೋಬೇಕು. ಪ್ರತಿ ವರ್ಷದಲ್ಲಿ ಒಂದ್ಸಲನಾದ್ರೂ ನೀವು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಹೃದಯ ಪರೀಕ್ಷೆಯನ್ನ ಮಾಡಿಸ್ಕೋಬೇಕು. ಹಾಗೆ ರಕ್ತದ ಒತ್ತಡ ನಿಯಂತ್ರಣವನ್ನ ಕಾಯ್ಕೊಳ್ಬೇಕು. ಮೀನ್ಸ್ ಬ್ಲಡ್ ಪ್ರೆಷರ್ ಇರುತ್ತಲ್ಲ, BP, ಅದನ್ನ ಕೂಡ ನೀವು ನೋಡ್ಕೊಂಡಿರ್ಬೇಕು. ಸೊ ಅದಾದ್ಮೇಲೆ ಬಂದ್ಬಿಟ್ಟು ನಮ್ಮ ದೇಹದ ತೂಕವನ್ನ ಕೂಡ ಕಾಪಾಡ್ಕೋಬೇಕು. ಅಂದ್ರೆ ನಾವು ಈ ಸ್ಟೇಜ್ಗೆ ಇಷ್ಟು ವೆಯ್ಟ್ ಇರಬೇಕು ಅಂತ ಇರ್ತೀವಿ, ಅದನ್ನು ಕೂಡ ನಾವು ಕಾಪಾಡ್ಕೋಬೇಕು. ಇದೆಲ್ಲ ಮಾಡಬೇಕು ಅಂದ್ರೆ ನಾವು ಡ್ರೈ ಫ್ರೂಟ್ಸ್ನ ಡೈಲಿ ತಿನ್ನೋ ಅಂತ ಅಭ್ಯಾಸವನ್ನ ಮಾಡ್ಕೋಬೇಕು. ಡ್ರೈ ಫ್ರೂಟ್ಸು ಅಥವಾ ಒಣಗಿರೋ ಹಣ್ಣುಗಳು ಇದೆಲ್ಲವೂ ತುಂಬಾ ಆಂಟಿ ಆಕ್ಸಿಡೆಂಟ್ ಅಂಶಗಳ ಪ್ರಮಾಣ ಇದರಲ್ಲಿ ಕಂಡು ಬರುತ್ತೆ. ಸೊ ನಾವು ಎಷ್ಟು ಸೇವನೆ ಮಾಡ್ತೀವೋ ಅಷ್ಟು ದೇಹಕ್ಕೆ ಒಳ್ಳೆಯದು. ಇಂತಹ ಏನಂದ್ರೆ ನಾವು ನೆನೆಯಾಕಿರುವಂತಹ ಡ್ರೈ ಫ್ರೂಟ್ಸ್ನ ತಿಂದ್ರೆ ಆರೋಗ್ಯಕಾರಿ ಅಂಶ ದೇಹದಲ್ಲಿ ಉರಿಯೂತವನ್ನ ಕಡಿಮೆ ಮಾಡಿ ಕ್ಯಾನ್ಸರ್ ಬರುವಂತಹ ಜೀವಕೋಶಗಳು, ಕ್ಯಾನ್ಸರು, ಆಮೇಲೆ ಮಾಮೂಲಿ ನಮ್ಮ ದೇಹದಲ್ಲಿ ಆಗುವಂತಹ ಅನೇಕ ರೋಗ ರುಜಿನಗಳನ್ನ ಕಮ್ಮಿ ಮಾಡೋದಕ್ಕೆ ಇದೊಂದು ಹೆಲ್ಪ್ ಮಾಡುತ್ತೆ. ಸೊ ಈ ಡ್ರೈ ಫ್ರೂಟ್ಸ್ಗಳಲ್ಲಿ ಪೌಷ್ಟಿಕ ಸತ್ವಗಳು ತುಂಬಾನೇ ಇರುತ್ತೆ. ಆರೋಗ್ಯಕ್ಕೆ ಬೇಕಾಗಿರುವಂತಹ ಎಲ್ಲಾ ಪೌಷ್ಟಿಕಾಂಶಗಳು ಕೂಡ ಇದರಲ್ಲಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇಂಥ ಒಣಫಲ ಅಥವಾ ಡ್ರೈ ಫ್ರೂಟ್ಸ್ಗಳಿಂದ ಹೆಚ್ಚಿನ ಆರೋಗ್ಯದ ಲಾಭಗಳನ್ನ ಪಡಿಬೇಕು ಅಂತ ಅಂದ್ರೆ ಇದನ್ನ ರಾತ್ರಿ ಪೂರ್ತಿ ನೀವು ನೀರಲ್ಲಿ ನೆನೆ ಹಾಕಿ ಖಾಲಿ ಹೊಟ್ಟೆಗೆ ಸೇವನೆಯನ್ನ ಮಾಡ್ಬೇಕಾಗತ್ತೆ. ಸೊ ಮೊದಲನೇದಾಗಿ ಬಂದ್ಬಿಟ್ಟು ಪಿಸ್ತಾ. ಪಿಸ್ತಾ ನಿಮ್ಗೆಲ್ರಿಗೂ ಗೊತ್ತಿರತ್ತೆ. ಸೊ ಇದ್ರಲ್ಲಿ ಬಂದ್ಬಿಟ್ಟು ಪ್ರೋಟೀನು, ನಾರಿನಂಶ ಹಾಗೂ ಆಂಟಿ ಆಕ್ಸಿಡೆಂಟು ತುಂಬಾ ಚೆನ್ನಾಗಿ ಜಾಸ್ತಿ ಇರುತ್ತೆ. ಸೊ ಇದು ಉತ್ತಮ ಮೂಲವಾಗಿದೆ. ಪಿಸ್ತಾವನ್ನ ತಿನ್ನೋದ್ರಿಂದ ದೇಹಕ್ಕೆ ಅಗತ್ಯವಾದ ಪೋಷಕಾಂಶಗಳು ಕೂಡ ಸಿಗುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಡ್ರೈ ಫ್ರೂಟ್ಸ್ಗಳಲ್ಲಿ ಹೋಲಿಸಿದ್ರೆ ಪಿಸ್ತಾದಲ್ಲಿ ಅಮೈನೋ ಆಮ್ಲಗಳು ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಸೊ ಅಮೈನೋ ಆಮ್ಲ ದೇಹಕ್ಕೆ ಎಷ್ಟು ಅಗತ್ಯ ಅಂತ ಅಂದ್ರೆ ನಮ್ಮ ಆರೋಗ್ಯವನ್ನ ಕಾಪಾಡ್ಕೋಬೇಕಲ್ವಾ, ಅದಕ್ಕೆ ಸೊ ಅಮೈನೋ ಆಮ್ಲ ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಸೊ ಇದು ಪಿಸ್ತಾದಲ್ಲಿ ಜಾಸ್ತಿಯಾಗಿ ಕಂಡು ಬರುತ್ತೆ. ಅದಕ್ಕೋಸ್ಕರ ಪ್ರತಿದಿನ ಮಿತವಾಗಿ ಪಿಸ್ತಾ ಬೀಜಗಳನ್ನ ಸೇವನೆ ಮಾಡೋದ್ರಿಂದ ರಕ್ತದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಆಗುತ್ತೆ. ಸೊ ಇನ್ನು ಈ ಪಿಸ್ತಾ ಬೀಜದಲ್ಲಿ ಬಂದ್ಬಿಟ್ಟು ತುಂಬಾ ಆಂಟಿ ಆಕ್ಸಿಡೆಂಟ್ಗಳಂತಹ ಪೋಷಕಾಂಶಗಳಿದ್ದು ನಮಗೆ ಅಗತ್ಯವಾದ ಒಂದು ಡ್ರೈ ಫ್ರೂಟ್ಸ್ ಅಂತಾನೆ ಹೇಳ್ಬೋದು. ಸೊ ಅದಾದ್ಮೇಲೆ ಅಂಜೂರ, ನೆನೆಸಿಟ್ಟ ಅಂಜೂರ, ಇದು ಪ್ರತಿದಿನ ಮಲಗುವ ಮುನ್ನ ರಾತ್ರಿ ಅರ್ಧ ಲೋಟ ನೀರಿನಲ್ಲಿ 2-3 ಒಣ ಅಂಜೂರಗಳನ್ನ ನೆನೆಸಿಟ್ಟು ಮರುದಿನ ಖಾಲಿ ಹೊಟ್ಟೆಗೆ ತಿಂದ್ರೆ ಕೆಟ್ಟ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಆಗಿ ಹೃದಯದ ಆರೋಗ್ಯವನ್ನ ತುಂಬಾ ಚೆನ್ನಾಗಿ ಕಾಪಾಡುತ್ತೆ. ವಿಶೇಷವಾಗಿ ಹೃದಯದ ಸಮಸ್ಯೆಗೆ ಕಾರಣವಾಗುವ ಟ್ರೈಗ್ಲಿಸರೈಡ್ಗಳ ಮಟ್ಟವನ್ನ ಕಡಿಮೆ ಮಾಡೋದ್ರಲ್ಲಿ. ಸೊ ಇದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ವಾಲ್ನಟ್ ಬೀಜ. ವಾಲ್ನಟ್ ಬೀಜ ಬಂದ್ಬಿಟ್ಟು ದೇಹಕ್ಕೆ ಅಗತ್ಯವಾಗಿರೋ ಪ್ರೋಟೀನ್ ಅಂಶ ಮತ್ತೆ ಆರೋಗ್ಯಕರವಾದ ಕೊಬ್ಬಿನ ಅಂಶ ಇದರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಇದು ದೇಹಕ್ಕೆ ಬೇಕಾದ ಕಾರ್ಬೋಹೈಡ್ರೇಟ್ ಅಂಶ ಕೂಡ ಜಾಸ್ತಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಡಾಕ್ಟ್ರು ಇದನ್ನೆಲ್ಲನೂ ಸಜೆಸ್ಟ್ ಮಾಡಿದ್ದಾರೆ. ವಾಲ್ನಟ್ಟು, ಪಿಸ್ತಾ, ಅಂಜೂರ ಇದರಲ್ಲೆಲ್ಲ ಒಮೆಗಾ-3 ಜೀವಕೋಶಗಳನ್ನು ರಕ್ಷಣೆ ಮಾಡೋದ್ರಲ್ಲಿ ಇದು ತುಂಬಾ ಪ್ರಮುಖ ಪಾತ್ರವನ್ನೇ ವಹಿಸುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಡ್ರೈ ಫ್ರೂಟ್ಸ್ಗಳನ್ನು ನಿಯಮಿತವಾಗಿ ಸೇವನೆ ಮಾಡ್ತಾ ಹೋದ್ರೆ ದೇಹದಲ್ಲಿನ ಬೊಜ್ಜಿನ ಪ್ರಮಾಣ ನಿಯಂತ್ರಣವಾಗಿ ದೇಹದ ತೂಕ ಕೂಡ ಕಮ್ಮಿ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇನ್ನು ಮುಖ್ಯವಾಗಿ ದೇಹದಲ್ಲಿ ಹರಿಯುವ ರಕ್ತ ಎಲ್ಲಿಯೂ ಹೆಪ್ಪುಗಟ್ಟದಂತೆ ನೋಡಿಕೊಂಡು ದೇಹದಲ್ಲಿ ಸರಾಗವಾದ ರಕ್ತ ಸಂಚಾರವನ್ನ ಕೂಡ ಉಂಟು ಮಾಡುತ್ತೆ. ಆರೋಗ್ಯಕರ ಕೆಂಪು ರಕ್ತ ಕಣಗಳನ್ನ ಉತ್ಪತ್ತಿ ಹೆಚ್ಚು ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ರಕ್ತದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಇರುತ್ತಲ್ವಾ, ಸೊ ಅದು ಕೂಡ ಹೆಚ್ಚಾಗುತ್ತೆ. ಅದಲ್ಲದೆ ಹೃದಯದ ಆರೋಗ್ಯಕ್ಕೆ ಬೇಕಾದ ಒಳ್ಳೆಯ ಕೊಲೆಸ್ಟ್ರಾಲ್ ಅಂಶವನ್ನ ಸೇರುವಂತೆ ಇದು ಮಾಡುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ಎಷ್ಟು ಡ್ರೈ ಫ್ರೂಟ್ಸ್ ಇಂದ ಎಷ್ಟು ಲಾಭ ಇದೆ ಅಂತ ಅಂದ್ರೆ, ನಾವು ನಿಯಮಿತವಾಗಿ ಡ್ರೈ ಫ್ರೂಟ್ಸ್ನ ಸೇವನೆ ಮಾಡ್ತಾ ಬಂದ್ರೆ ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಹಾಗೇನೇನೆ ನೀವು ಇನ್ನೂ ಡ್ರೈ ಫ್ರೂಟ್ಸ್ಗಳು ಬಂದ್ಬಿಟ್ಟು ಒಣ ದ್ರಾಕ್ಷಿ ಆಗಿರ್ಬೋದು, ಹಾಗೆ ಬಾದಾಮಿ ಆಗಿರ್ಬೋದು, ಹಾಗೆ ಗೋಡಂಬಿ ಕೂಡ ಆಗಿರ್ಬೋದು. ಇವೆಲ್ಲನೂ ನಿಯಮಿತವಾಗಿ ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ನೋಡಿದ್ರಲ್ಲ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ನಾವು ಡ್ರೈ ಫ್ರೂಟ್ಸ್ನ ತಿನ್ನೋದ್ರಿಂದ ಅಂತ. ದಿನಕ್ಕೆ ಇವೆಲ್ಲವೂ ಒಂದು 5 ಬಗೆಯ ಡ್ರೈ ಫ್ರೂಟ್ಸನ್ನು ರಾತ್ರಿ ನೀರಿನಲ್ಲಿ ಮಲಗೋಕ್ ಮುಂಚೆ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ತಾ ಬಂದ್ರೆ ನಿಮ್ಮ ದೇಹದ ತೂಕ ಕೂಡ ಸರಿಸಮನಾಗುತ್ತೆ. ಹಾಗೇನೇನೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಕೂಡ ಕಂಡು ಬರಲ್ಲ. ಹೃದಯಕ್ಕೆ ಬೇಕಾಗಿರುವಂತಹ ಒಳ್ಳೆಯ ಆರೋಗ್ಯ ಕೂಡ ಎಲ್ಲ ಪೋಷಕಾಂಶಗಳು ಕೂಡ ನಿಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. Thanks for watching.